ನಮಸ್ಕಾರ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತದೆ.
ಪಂಡಿತ, ಹಾ ಮಂತ್ರ ಓದಪ್ಪ, ಮಂತ್ರ ಓದು, ಮಂತ್ರ ಓದು. ಹ್ಮ್ ಆಯ್ತು ನನ್ನ ಮಗಳ ಲಗ್ನ. ಹಾ ಯಪ್ಪ.
ನೀವು ಉದ್ದಾರ ಆಗಲ್ಲ ನೋಡಿ. ಅವ್ನ ಅವನ ದುಡ್ದು ಎಲ್ಲ ಹಿಮಾಲಯಕ್ಕೆ ಇರ್ತೀರಿ, ಏನ್ ಹೋಗ್ತೀರ ಅಲ್ಲೇ ಅವ್ನ ಅವನ
ಬಾಯಾಗ ತುರುಕ್ತೀನಿ ಯಾಕ ನಾ ತಿಂತೀನಿ, ನಿನಗೇನಾತಳೆ?
ಏನ್ ಅಲ್ಲೇ ಅವ್ನ ಅವ್ನ ಅವನ ಎಲ್ಲ ಇದಕ್ಕೆ ನೋಡಕ್ಕ.
ದೋಸ್ತ ಹೇಳಂಗ ಬರ್ಸ್ಕೊತಾನ ನನ್ ಕೈಯಾಗ.
ಏನು ಅಲ್ಲೇ
ಏನಲೇ
ಏ
ಏನು?
ಗಾ ಹೇಳಲೇ, ಹಾ ಹೇಳಂಗ.
ಏ ಎದಕ್ ಬಂದಿರಲಿ ಇಬ್ರು? ಏ
ಏ ಹೇಳ್ತೀನಿ ಬಿಡ್ ನೋಡ.
ಹಂಗ ನಾನು ಬಡಿತೀನಿ ಅವನ.
ಕೆಲ್ಸ ಎದಕ್ ಬಂದಿರಿ ಇಬ್ರು?
ಅವ್ನ ಅವನ ತಿಂದ್ ತಿಂದ್ ಹೋಗಿರಲ್ಲೇ, ನಾಳೆ ಸತ್ರ ನಿಮ್ ಹಿಮಾಲದಾಗ ಮುಚ್ಚಬೇಕು ನಿಮ್ ಅವ್ನ.
ನೀನ ಒಂದ್ ಕಡ್ಡಿ ಡಬ್ಬೆ ಮುಚ್ಚಿರ್ತಿ.
ಹ್ಞೂ ಮುಚ್ಚಾಗತ್ ಬಾ.
ಹಾ ಮುಚ್ಚಾಕಂತ ಬಾ
ಹ್ಮ್ ಮತ್ತ
ಏ ಯಾಕ್ ಕೊಡ್ರಲ್ಲ?
ದೋಸ್ತ ಹೇಳಂಗ.
ಏ ಏನ್ ಒಲೆ?
ಏ ಜಗಳ ಯಾಕೆ ಮಾಡತ್ತಿರ್ಲಿ?
ಹಾ ನೋಡ,
ಏ ಏನ್ ಒಲೆ?
ಎದಕ್ ಬಂದಿರಿ ಇಬ್ರು?
ಅವ್ನವನ ಬರೇ ಮತ್ ನನ್ ಕೈಯಾಗ ಬಯಸುತ್ತೀರಿ ಹಿಮಾಲ ತಿಂತ. ಅವ್ನವ್ನ ಊರ ಇದು ತಿನ್ಬರ್ ಒಲೆ, ಮತ್ ನನ್ ಕೈಯಾಗ ಬಯಸೋ ನೀನು ಮನುಷ್ಯರಿಗೆ ತಿನ್ಬಿಡು ಸುಮ್.
ನೀ ತಿನ್ನು, ಕೋಳಿದ ತಿನ್ನು, ಕೋಳಿದ ನೀನ್ ಆಯ್ತು ತಿನ್ನು.
ಏ ಯಾಕ್ ಕೊಡ್ರ ನಾವು ನಡ್ರಿ, ಕೆಲ್ಸ ಬಂದ್ ಎದಕ್ ಬಂದಿರಿ ನಡ್ರಿ.
ಹಾ
ಜಗಳ ಮಾಡ್ತಾವ ನಾವು ಅಡ್ಡು.
ಮತ್ ನನ್ನ ಏನ್ ಒಲೆ ಅವನವನ ಬರೇ ಹೇಳ್ ತಿಂದವ್ರು ನಮ್ಗೆ ತಿಂತಾವ್. ಅವನವನ ಬುದ್ಧರಿ ಎಲ್ಲಿಟ್ಟಾವ ಅವನವನ ಅವನವನ್ ನನ್ ಕೈಯ ಸುಮ್ನೆ ಬಯಸೋತ ಹಾಫ್ ಸುಳೆ ಮಕ್ಕಳು.
ಏ ದೋಸ್ತ ಹೇಳ್ತಿಲ್ಲ, ನನಗ ಮ ಬಡಿಸಿ ಮಗ ಅಂತಾನ.
ಏ ಏ ಗಪ್ ಕೊಡ್ಲೆ
ಹಾಪ್ಸ ಮಗ ಗೊತ್ತಾಕತ್ತಿಲ್ಲ ನಿನಗ?
ಏನೊಲೆ
ಏನೇ ನಿನ್ ತಿಂಡೇನ? ಏನೇ ಬಾಯ್ಲೆ ಬಾಯ್ಲೆ.
ಮತ್ ನನ್ ಕೈಯಾಗ ಬಯಸೋತಲ್ಲ.
ಏ
ಏ ಹೇಳಂಗ, ನೀನ್ ತಿಂಡೇನ ಯಾಕ?
ತಿಂಡಿ ಎಲ್ಲಿದ್ದು?
ನೀನ್ ತಿಂಡೇನ?
ಹ್ಞೂ ತಿಂಡಿ ಐತಿ ಬಾ, ತಿಂಡಿ ಐತಿ ನಂದು.
ಬಾ ನೀ ನೀ ಬಾ ನೀ ಬಾ.
ಏ ಏ
ಏ ನೀ ಏನ್ ಬೋಸಡಿಕೆ ಸರಿ ಇಬ್ರು
ಏ
ಏ ನಿಮ್ಮ ಮೌನ ತೆಗಿವಲ್ಲ ನಿಮ್ಮ ಮೌನ ನನ್ ಜಗಳ ಏನ್ರ ಬಗೆಹರಿಸೋತಿ ತೆಗಿ.
ಏ ಜಗಳ
ಏ ಬಾರೆ, ಏ ಬಾಲೆ, ಏ ನೀ ನಿಮ್ಮ ಅಪ್ಪ ಕೊಟ್ರೆ ಬಾಲೆ, ನೀ ಕಾಣಿಸಿದ್ರೆ ಬಾಲೆ.
ಏನ್ ಒಲೆ ನಿನ್? ಏ ನಿಮ್ಮ ಅಪ್ಪ ಹುಡ್ರ ಬಾಲಿ, ಏ ನೀ ಕಾಣಿಸಿದ್ರ ಬಾಲಿ ಬರ್ತೀನಿ ಅಂದ್ರಲೆ. ಏ ನಿಮ್ಮ ಆಯ್ ತೆಗಿವಲ್ಲ.
ಏ ದೋಸ್ತಲೇ ಸರಿ ಅಲೇ,
ಏ ಸಿದ್ಧ ಅವನು ಅವನು
ಏ ನಿಮ್ಮ ಮೌನ ಉಗೋ ಸಿಡಿಸ್ಬೇಡ ಸೊಗಸ್ತೇನು. ಅವ್ನ ಅವ್ನ ಹಂಗೆ ತಿನ್ನಕತ್ತಿ ಲಾತ್ ಲಾತ್.
ನೀನೇ ನೀ ಇದನ್ ತಿಂದಲ್ಲ.
ಹ್ಞೂ ಈ ತಿನ್ನಕತ್ತಿಲ್ಲ.
ಏ
ನೀನು ಬಾ ನೋಡು, ಬತ್ತಲಾಗೈತಿ.
ಹ್ಞೂ ಬಚ್ಚಲ ಐತೇನು?
ನಾನ್ ತಿಳ್ಕೊಳ್ಳೋದಿಲ್ಲ ಒಂದಿನ.
ನೀನ್ ಹಲ್ಲು ನೋಡ್, ಪೈಕನ್ ಹಲ್ಲಿಗ್ಯಾವ.
ನೀನು ನೋಡು
ಗಪ್ ಕೊಡಲ್ಲ ಅವನು. ಎದಕ್ ಬಂದಿಲ್ಲ ಇಬ್ರು ನೀವು?
ಎದಕ್ ಒಂದಿ
ಸರಿ ಸರಿ ಸರಿ, ಬಕಡ್ತೋ ಬಕಡ್ತೋ ಬಕಡ್ತೋ.
ಏನೊಲೆ ನೋನ
ಏ ಚಾಪೆ ನೋಡ್ಲಿ ನಡೀತು.
ಈ ಬಕೆಟ್ ತಂದು ಇಟ್ಬಿಡ್ತೀನ ಈ ಸಲ ಸಿಕ್ಕಿದ್ರ.
ಚಾಪಿ ತಂದ ಹೊಡ್ತೀನಿ.
ಹ್ಮ್
ಬಾ ಇಲ್ಲಿ ಬಾ ನೋಡಮ್ಮ.
ಹ್ಮ್ ನಾ ಸತ್ರಿ ಚಾಪಿ ಸುತ್ತ ಹೋಗಿತೀನಿ ಬಾಲೆ ನೀನು.
ಅವನ
ಎದಕ್ ಬಂದಿರಲ್ಲ ಇಬ್ರು?
ಎದಕ್ ಒಂದಿ ಹಂಗ ನನ್ಗೇನ್ ಹೇಳ್ತಿ?
ಅವನು ನನಗೇನ್ ಕೇಳ್ತ ಅವನು ಕೇಳು.
ಹ್ಮ್
ನಿಮ್ ಮನೆ ಎದಕ್ ಕಳ್ಸ್ಯಾರ? ನೀವೇನ್ ಮಾಡ್ತೀರಿ ಇಲ್ಲಿ?
ನಿನಗೆ ಎದಕ್ ಕಳ್ಸ್ಯಾರ?
ಮತ್ ಇಬ್ರು ನೋಡ್ಕೋತ ಕಳ್ಸ್ಯಾರ ನನಗ.
ಆ
ಹ್ಮ್.
ಮತ್ ನೋಡದ್ ಬಿಟ್ಟು ಕಚ್ ಕಚ್ ಮಾಡ್ತೀನಿ ಆತಲ್ಲ.
ಪಂಡಿತ ಮಂತ್ರ ಹೌದು, ಮಂತ್ರ ಹೌದು ಜಲ್ದಿ. ಹಾ, ಎಲ್ಲರ ಅಕ್ಷತ ಹಾಕ್ರಪ್ಪ ಕ್ರಿಶ್. ಅಯ್ಯಯ್ಯೋ, ನನ್ನ ಮಗಳ ಲಗ್ನ ಐತಲ್ರಿ. ಹ್ಮ್ ಹ್ಮ್ ಹಳ್ಯಾಗ ಐದು ಬಳ್ಳಿಗೆ ಒಂದೊಂದು ಉಂಗುರ, ಇಪ್ಪತ್ನಾಲ್ಕು ಕೆರೆಟ್ ಬಂಗಾರ ಹಾಕಿನ್ರಿ. ನನ್ನ ಮಗಳ ಲಗ್ನ ಆಯ್ತು. ಎಲ್ಲ ಚಂದಿರಪ್ಪ. ಹ್ಮ್ ಬೀಗ್ರೆ, ಹ್ಮ್ ನಿಮ್ಮ ಮಂದಿಗೆ ಊಟ ಮಾಡಿಸ್ಕೊಂಡು ಹೋಗ್ರಿ. ನನ್ನ ಮಗಳ ಲಗ್ನಕ್ಕ ಹುಗ್ಗಿ ಮಾಡಿಸಿನ, ಹುಗ್ಗಿ ಹಾಲ್ ಹಾಕಿ ಮಾಡಿಸೀನಿ.
ನಮ್ಮಪ್ಪ ದಿನಾ ಜಲ್ದಿ ಹೇಳವ, ಇವತ್ತ ಯಾಕೆ ಲೇಟ್ ಮಾಡತಾನ?
ಏ ಅನ್ನ ಚಲ್ಬೇಡ್ರೊಲೆ, ನನ್ನ ಮಗಳ ಲಗ್ನಕ್ಕ ಹುಗ್ಗಿ ಮಾಡಿಸೀನಿ, ಶಿಸ್ತಾಗಿ ಉಣಿಸ್ ಕರ್ಕೊಂಡೋರಿ ಬೀಗ್ರೇ.
ಯಾರ್ ಜೋಡಿ ಮಾತಾಡ್ತಾನ ನಮ್ಮಪ್ಪ? ಅಲ್ಲ, ಒಂದ್ ಮುಂಜಾನೆ ಎದ್ಕಾರ ಆರ್ ಗಂಟೆಗೆ ಚಹಾ ಕೊಡಂತಿಕಾರ ವಟ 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 ಹಸ್ತಿದ್ದ. ಇವತ್ ಸದ್ದಿಲ್ದ ಸುಮ್ಮ ಮಕ್ಕೊಂದಾನ. ಅದು ಏನೇನೋ ಒಟಗುರತಂತ ತಡಿ ಮಾಡ್ತಾನ ಈಗ.
ಆ ಮುತ್ತಿನಂತ ಜೋಡಿ ಮಗಳೇ, ಹೋಗಿ ಬಾರವ್ವ, ಹೋಗಿ ಬಾ, ಎಲ್ಲ ಒಳ್ಳೇದಾಲಿ,
ಯಪ್ಪ, ಎಲ್ಲಿ ಹೋಗ್ಲಿ ನಾನ?
ಹೋಗಿ ಬಾರವ್ವ.
ಎಲ್ಲಿ ಹೋಗ್ಲಿಪ್ಪ ನಾನ?
ಹ್ಮ್
ಯಪ್ಪ, ಎಲ್ ಕಳ್ಸಾಕ್ ನಿಂತೀನಿ ನಾನ? ಯಪ್ಪ, ಏ ಬಿದ್ದಿಯೋ ನೀನ್ ಅವನ ಏನಾತ್? ಎಲ್ ಕಳ್ಸಾಕ್ ಅಂತೀನಿ ನನ್ನ? ಹಾ,
ಎಬ್ಬಿಸ್ಬಿಟ್ಟೆ ಎಲ್ಲ. ನಿನ್ನ ನಿನ್ನ ನಿನ್ ಲಗ್ನ ಮಾಡಿದ್ದೆನ.
ಲಗ್ನ ನನಗ
ಹ್ಮ್ ಎಂತ ಕನಸು ಬಿದ್ದಿತ್ತು. ಯಪ್ಪ.
ಕನಸ್ ಕಾಣತಿ? ನನ್ ಲಗ್ನ ಮಾಡಿದ್ ನೀನ?
ಹ್ಞೂನವ್ವ.
ಯಪ್ಪ, ಮೊದಲ ಗಂಡರ್ ಹುಡುಕ, ಆಮೇಲೆ ಕನಸ್ ಕಾಣುತ್ತೆ ನೀನ.
ಗಂಡ
ಹಾ, ಗಂಡ ಹುಡುಕಿ ನನಗ?
ಕನಸ್ನ್ಯಾಗ ಲಗ್ನ ಮಾಡಿ ಐದ್ ತೊಲಿ ಐದು ಬಳ್ಳಿ ಬಂಗಾರ ಹಾಕಿದ್ದೆನ.
ಐದ್ ತೊಲೆ ಬಂಗಾರ ಹಾಕಿಯ ನೀನ? ಅಯ್ಯಪ್ಪ, ಇದು ಕನಸ ಅಂದ್ರ ನಾನ್ ನಂಬ್ತೀನಿ.
ಹ್ಮ್
ಅಲ್ಲ, ಊರಾಗ ಅದ್ ಚಂದ ದೊಡ್ಡ ಮನಿ ಹಗ್ಗಿಸ್ಕರ ಬಾಡಿಗೆ ಕೊಟ್ಟ ಹಳೆ ಮನ್ಯಾಗಿಲ್ಲ ಹೊತ್ತಂದ್ ಇಟ್ಟಿದಿ ನಮ್ಮನ್ನ.
ಏ ಬಾಡಿಗೆ ಬರ್ತದ, ಬಾಡಿಗೆ.
ಹೆಂಗಪ್ಪ ಇದ? ಅಲ್ಲಪ್ಪ, ಚಂದರ ಮನ್ಯಾಗ ಇರಾಕು ಬಿಡುದಿಲ್ಲ ಒಟ್ಟ.
ನೀನ್ ಲಗ್ನಕ್ ಖರ್ಚು ಮಾಡ್ಲಕ್ ಬರ್ತದ, ಕನಸ್ನಾಗೆ ಲಗ್ನ ಆಗ್ಲಕತ್ತವ.
ಹಾ, ಅಂದ್ರ ನೀ ಕರೆ ಕರೆ ನನ್ ಲಗ್ನ ಲಘು ಮಾಡಲ್ಲ ಅಂತ ಕರೆ ಹೇಳಿ ಕನಸ್ನಾಗ ಲಗ್ನ ಮಾಡಾಕತ್ ಬಿಟ್ಟಿ ನೀನ. ಐದ್ ತೊಲಿ ಬಂಗಾರ ಹಾಕ್ತಾನಂತ.
ಏಮ
ಯಪ್ಪ, ಮಳಿ ಬಂಕಾರ ಹತ್ತೆಲ್ಲ ಕರೆ ಹೊಂಟತಿ, ಅದಕ್ಕೇನೋ ಮಾಡ್ತಾನ ಅಂತ ಹೇಳಿದಲ್ ನಿನ್ನೆ. ಹಂಗ ಇದ್ ಹಗಲ್ ಕನಸ್ ಕನ್ಕೋತ ಕುಂತ್ಬಿಟ್ಟೇನ?
ಅದಕ್ಕೇನ್ ಮಾಡ್ತಿ, ಮಳಿ ಬಂದ್ ಎಲ್ಲ ಸುಟ್ಟು ಹೋಲಾಗತ್ತಾವು.
ಹಾ, ಸುಟ್ ಹೋಗಕತ್ತೈತ ಅಂತ ಹಂಗ ಕುಂದಿರ್ತೇನ? ಅದೇನ್ ಚಲೋ ಆಕೈತೇನ ಹಿಂಗ ಕುಂದ್ರ ನೀನ?
ಏನ್ ಮಾಡ್ತಿ, ಮುಂಡ ಮುಚ್ಚೆ ಹೋಗ್ಯಾವ, ಮಳಿ ಬಾಳ ಬಿಟ್ಟದ ಈ ಸಲ.
ಏ ಏ ಏನ್ ಮಾತಾಡ್ತಿಪ್ಪ ನೀನ? ಮಳಿ ಭಾಳ ಆಗೈತಿ ಕರೆ, ಅದ್ ಆಗುದ್ ಆಗುದನ, ಅದಕ್ಕೆ ಏನಾರ ಒಂದ್ ಪರಿಹಾರ ಅನ್ನೋದ್ ಇರ್ತೈತ್ಲಾ?
ಮಾಡಮ್ಮ ಯವ್ವ ಮಾಡಮ್ಮ ಕನಸ.
ಹಾ, ಇದನ್ನ ಮಾಡಾಕತ್ತಿಲ್ ನೀನ. ಅಂತಾದ್ರಾಗ ನೀ ನನ್ ಲಗ್ನ ಯಾವಾಗ ಮಾಡ್ತಿ ಹೇಳಿ ನೀನ?
ಯೋ ಯವ್ವ, ಎಂತ ಲಗ್ನಂದಿ, ಕನಸಿನ್ಯಾಗ ಐದ್ ತೊಲಿ ಬಂಗಾರ ಹಾಕಿ ಮುತ್ತಿನಂತ ಹುಡುಗ ತಂದು ನಿನ್ ಲಗ್ನ ಮಾಡ್ತೀನಿ ಅವ್ವ.
ಯಪ್ಪ, ಬರೀ ನೀ ನಂಗ ಮದ್ವಿ ಮಾಡ್ತಾನ ಮಾಡ್ತಾನ ಅನ್ನಕತ್ತ ನಾಲ್ಕು ವರ್ಷ ಆತ.
ಹಾ
ಲಗ್ನ ಯಾವಾಗ ಮಾಡ್ತೀವ ನೀನ? ಅಲ್ಲ, ನನ್ ಗೆಳತಿಯರೆಲ್ಲ ಲಗ್ನ ವಾಪಸ್ ನಾಕ್ ನಾಕ್ ಹರ್ದಾರು. ಹರ್ದ್ಕಾರ ಅವ್ರ ಗಂಡನ್ ಜೋಡಿ ಅಂತ ಚಂದ ಜಾತ್ರೆ ನೋಡ್ಬೇಕು, ಹಿಂಗ ಹಿಂಗ್ ಕೈ ಹಾಕೊಂಡ್ ಅಡ್ಯಾಡ್ತಿರ್ತಾರ. ಯಾಕ್ ನನಗ್ ಯಾವಾಗ ಲಗ್ನ ಮಾಡ್ದಿ ಹೇಳಿದ್ನಿ, ಇನ್ನ ಮಾಡಿಲ್ಲ ಅಂತ ಅನ್ಕೋ ತಗೊಂಡ್ ಹೆಟ್ಟೆ ಬಿಡಕ್ ನಾನೀಗ.
ಸಮಾಧಾನ ಸಮಾಧಾನ.
ಎಷ್ಟ್ ವರ್ಷ ಆತ್ ನಾನು ಇನ್ನ ಹಂಗ ಹೋದ್ರ.
ಕನಸಿನ್ಯಾಗ ಬಂದಿದ್ದಲ್ಲ ಅಂತ ಹುಡುಗ ತರ್ತೀನಿ. ಐದು ತೊಲಿ ಬಂಗಾರ, ಐದು ಬಳ್ಳಿ ಉಂಗ್ರ ಹಾಕಿ ಡಿಜೆ ಹಚ್ಚಿ ಹಾಡದ ಹ್ಯಾಂಗಂದ್ರೆ ಮಂಡಗಡ ಢಿಂಚಾಕ್ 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 ಢಿಂಚಾಕ್.
ಹಾ ಹಾ
ಏಯ್ ಸಾಕ್ ಬಿಡ್ರಿ ಸಾಕ್ ಬಿಡ್ರಿ ಅನ್ಬೇಕು.
ಡಿಚ್ಚಕ್ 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 ಡಿಚ್ಚಕ್.
ಏ ಸಾಕು ಸಾಕು, ಅರೆ ಅರೆ
ಯಪ್ಪ ಯಪ್ಪ ಯಪ್ಪ
ಬಾ, ಇರ್ಲಿ ಇರ್ಲಿ ಇರ್ಲಿ.
ಯಪ್ಪ, ನಂಗ್ ನಾಚಿಕೆ ಆಗೈತಿ.
ಏ ಅವನು ನಿಂದೇ ಲಗಣ ನಿಂದೇ ಲಗಣ, ನಂದಲ್ಲ.
ಅಲ್ ಅಲ್ಲಪ್ಪ, ನೀ ನಂಗ್ ಹಂಗ್ ಲಗ್ನ ಮಾಡ್ತಿ?
ಹ್ಮ್ ಆ ಎಂತ ನನ್ನ ಕನಸಿನ್ಯಾಗ ಬಂದಿತ್ತಲ್ಲ ಅಂತ ಹುಡುಗ ತಂದ್ ಮಾಡ್ತೀನಿ ಅವ್ವ.
ಯವ್ವ, ನಂಗ್ ನಾಚಿಕೆ ಆಗತಿ.
ಇರ್ಲಿ ಇಪ್ಪ, ನೀ ಯಾಕೆ ನಾಚ್ಕೋತಿ? ಹುಡುಗ ನಾಚ್ಕೋಬೇಕ ಯವ್ವ.
ಹುಡುಗ ನಾಚ್ಕೋಬೇಕ?
ಹ್ಮ್ ಹ್ಮ್
ನಾನ ನಾಚ್ಕೊಳಕತ್ನಲ್ಲ. ಆತ್ ಬಾ, ಎದ್ಕಾರ ಜಳಕ ಮಾಡಂತೇನು.
ಹೌದು.
ಬಾ ಲಘು ಇನ್ನ.
ಏ ಹಾ ಬಂದೆ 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 ಬಂದೆ.
ಯಪ್ಪ ಬಾ ಎದ್ದು.
ಮಗಳಿಗೆ ಇಟ್ಟೆ ಈಗ ಬಿಟ್ಲೋಣ, ಏನ್ ಮಾಡ್ತಿ? ಹ್ಮ್ ಕೆಲಸ ಭಾಳವ, ಕೆಲಸ ಮಾಡ್ಬೇಕು.
ಏ ನಿಮ್ಮ ಮೌನ್ ಬಡ್ಕಲ್ಲ, ನಮ್ಮ ಮನ್ಯಾಗ ಏನ್ ಹೇಳಿ ಕರ್ಕೊಂಡ್ ಬಂದಿ ನೀನು?
ಹ್ಮ್
ಒಳ್ಳೆ ಕೆಲ್ಸಕ್ಕೆ ಕರ್ಕೊಂಡ್ ಹೋಗ್ತೀನ್ರಿ ಅಂತ ಹೇಳಿ ಕರ್ಕೊಂಡ್ ಬಂದಿಲ್ಲ. ನೀನ್ ನೋಡ್ದ ಬಸ್ ಸ್ಟ್ಯಾಂಡ್ ಮಲಗಿಸಿ ಇವತ್ತು ಮುಂಜಾನೆ ಹೊತ್ತು ಹತ್ತು ಮನಿ ತಿರ್ಗಾಡಿದಿ. ನಿನ್ ಮುಸುಡಿ ನೋಡಿ ಯಾರು ಮನಿ ಕೊಡೋಲ್ರು. ಈಗೆಲ್ಲ ಹೊಲ್ದಾಗ ಕರ್ಕೊಂಡ್ ಹೊಂಟಿ. ಯಾವ ಕೊಡ್ತಾನ ನಿನಗ್ ಮನಿ ಇಲ್ಲೇ?
ಲೇ ಶಿರ್ಷ, ಇನ್ನ ಮನಿ ಹುಡ್ಕಾಡ್ಬೇಕು ಗೊತ್ತದ ನಿನಗ?
ಹಾ ಹ್ಮ್
ಅಲ್ಲಿ ಹೋಗಿ ಹುಡ್ಕಾಡ ಮನಿ ಸಿಗ್ತದ. ನೀ ಅಡ್ವಾನ್ಸ್ ಹಿಂಗ್ ಹೇಳಿದ್ರೆ ಹೆಂಗ್ಲೇ?
ನಮ್ಮ ಮನ್ಯಾಗ ಏನ್ ಹೇಳಿ ಆರ್ಮಿ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿಲ್ಲ.
ಆರ್ಮಿ ಮಾಡಮ್ಮ, ಮೊದಲು ಕೆಲಸ ಮಾಡಮ್ಮ.
ಆರ್ಮಿ ಕರ್ಕೊಂಡ್ ಬಂದ್ ಹೊಲ್ದಾಗ ಅಡ್ಡಾಡ್ಸಾತಿಯಲ್ಲ.
ಆರ್ಮಿಗೆ ಯಾವ ಬಂದಾರ? ದುಡ್ಲ್ಯಾಗ ಬಂದೀವಿ ಇಲ್ಲಿ.
ಅಬ್ಬಾ ಶಾನೆ ಅದು.
ಹ್ಮ್
ಆರ್ಮಿ ಸೆಲೆಕ್ಟ್ ಆಗತ್ತ, ಪೊಲೀಸ್ ಆಗತ್ತ. ನಿಮ್ ಹೇಳ್ತೀನಿ ಚಟಕ್ ಯಾರು ಕೊಡ್ತಾರ ಒಲೆ? ನೋಡ್ ಸುಮ್ ಕಣ್ಣ ಒಳಗೆ ಪಡ್ಸಿ ಹೊಡ್ಸಾಕರ್ ಹೋರಿ, ಅದಕ್ ಸೆಲೆಕ್ಟ್ ಆಗ್ತೀರಿ ನೀವು. ದಿನ ನೂರ್ ರೂಪಾಯಿ ಕೊಡ್ತಾರ, ಮೂರ್ ಹೊತ್ತು ಊಟ ಕೊಡ್ತಾರ. ಅವ್ನವ್ನು ಏನ್ ಬ್ಯಾನ ಐತಲೆ ಅವ್ನವ್ನು ಎಲ್ಲ ಬಿಟ್ಟು ಅಲ್ಲಿ ಮನುಷ್ಯ ನಮ್ಗೆಲ್ಲ ಬಿಟ್ಟು ಒಲೆ. ಅವ್ನವ್ನ ನಾನು ಬ್ಯಾಗ್ ಇತ್ತು ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ, ಅವ್ನವ್ನ ಬ್ಯಾಗ್ ಒಯ್ದಾರ ಸುಳೆ ಮಕ. ಯಾವ ಒಯ್ದಾನೆ ಯಾವ ಇಲ್ಲ. ಅರ ಯಾರ ಚೋಡ್ದಿ ಅಂಗಿ ಎಲ್ಲ ಇದು. ಅವ್ನವ್ನ ಈ ಬಕೆಟ್ ಒಂದೇ ಐತ್ ನನ್ ಸಾಕ. ನನ್ ಬ್ಯಾಗ್ ತಂದಿದ್ದೆ ಒಲೆ, ನನ್ ಚಡ್ಡಿ ಅಂಗಿ ಅಂಡ್ರೋರ್ ಎಲ್ಲ ಇದು. ಯಾ ಸುಳೆ ಮಗ ಕುಡುಕ್ ಸುಳೆ ಮಗ ಒಯ್ದ್ ಬಿಟ್ಟ ನನ್ ರಾತ್ರಿ ಅಲ್ಲಿ ಮಣಗಿಸಿ ಅವ್ನವ್ನ ಬಸ್ ಸ್ಟ್ಯಾಂಡ್ದಾಗ.
ಹೆಂಗ್ ಮಕ್ಕೋಬೇಕು? ಹಾ ಅಂತೇಳಿ ಹಿಂಗ.
ಆಯ್ತ್ ಮಕ್ಕಳ ನೋಡ್ ರೂಮ್ ಹಿಡ್ದಲ್ಲ ಬಾಡಿಗೆ ಮನ್ಯಾಗ ಸುಳ್ಳು ಹೇಳ ಕೇಸಿಂದ ಅವನು
ಹ್ಮ್ ಅದ ನಡಿ.
ಅವನು ಇಟ್ಟು ಮಾಡಿ ಲಾಜಿಗೆ ಹೋಗಿ ಬಂದಿರಿ.
ಹಾ
ಅವನ ಅಲ್ಲಿ ಕುಡಿದ ಕೇಸಿಂದ ಬಿದ್ರಿ ಬಸ್ ಸ್ಟ್ಯಾಂಡ್ ಮಣಗಿಸಿದ್ರಿ. ಅವನು
ಏ ಶಿರ್ಷ, ಹೇಳಲ್ಲ ಸಿದ್ದಾಗ ಏನು ಕೆಮ್ಮತ್ ಕೇಳ್ತಾನ ನಮ್ಮದು.
ವಾ ಅವ ಹೇಳಿದವ್ರ.
ಮಾತ್ ಕೇಳಂಗಿಲ್ಲ ಮತ್ತ ನನ್ ನನ್ ತಲೆ ಆಪದ ಕಲಸ ಮಾಡ್ಬಿಡ್ತಾನ.
ಹಾ?
ಅಲ್ಲಿ ರೂಮ್ ಹಿಡಿತೀವಲ್ಲ ನಾವು, ನನಗ ದಿವ್ಸ ಮುಂಜಾನೆ ಸಜಕ ಮಾಡ್ಕೊಡ್ಬೇಕು.
ಹ್ಮ್ ಅದಕ್ಕ
ಹ್ಮ್, ಸಂಜೆ ಮುಂದ್ ಚಿಕನ್ ಬೇಕು ನನಗ.
ನಮಗೂ
ನೀ ಕೋಳಿ ಹೇಳ್ತಿಲ್ಲ ನೀ?
ಆ ನೀ ಹೊಂಟಿನ್ ತಿಂದೋಲಿ.
ಹ್ಮ್ ಹ್ಮ್ ನೀನ್ ಆಯ್ತೇನು?
ಆ
ನೀನು ಬೊಗಣಿ ತುಳಿಬೇಕು,
ಹ್ಮ್
ಹ್ಮ್
ಬಾಂಡೆಲ್ಲ ತಿಕ್ಕಿ ನಿಂದ ಕೆಲ್ಸ, ನಿಂದ ಕೆಲ್ಸ
ಹ್ಮ್ ಹ್ಮ್
ಹಾ
ರೂಮ್ದಾಗ ತೊಳಿಬೇಕು,
ಏನ್ ತೊಳಿಬೇಕು
ಏನು?
ಹುಡುಕಬೇಕು, ಪರ್ಶಿ ಅಲ್ಲೇ ಪರ್ಶಿ ತೊಳಿಬೇಕು.
ನಾನಾ ನಾನಾ ಮತ್ ನೀ ಏನ್ ಮಾಡ್ತಿ?
ಹ್ಮ್ ನಾ ಸುಮ್ ಬರೀ ಅಡಿಗೆ ಮಾಡಿ ಹಾಕಿ ನಿನ್ ತಿನ್ನಾಕ.
ಹ್ಮ್ ಅಡಿಗೆ ಮಾಡಾಕ್ತಿ ನೀನು, ಆದ್ರ ಏನ್ರ ಮಾಡ್ಬೇಕಪ್ಪ.
ಹ್ಮ್
ಹ್ಮ್ ಮತ್ತ ಕಾಯಿಪಲ್ಲೆ ಗಿಪಲ್ಲೆ ನೀನ ತರ್ಬೇಕಲ್ಲ.
ನಾ ಏನ್ ಮಾಡ್ಲಿ ಮತ್ ನೀವೆಲ್ಲ ಒಂದು ಹೊರಗಿಲ್ಲ.
ಹ್ಮ್
ಆಯ್ತು, ಹಾ ತರ್ತೀನಿ.
ಹ್ಮ್
ಹ್ಮ್
ನಮ್ಗ ಆಗುದಿಲ್ಲ.
ಮತ್ ಬಾಡಿಗೆ ನೀನ ತುಂಬಬೇಕು, ನಿನ್ ರೊಕ್ಕದೆ ನಾವ್ ಕೊಡಂಗಿಲ್ಲ.
ಹಾ ಏನು ಬಾಡಿಗೆ ನಾ ಕೊಡ್ಬೇಕಾ?
ಹ್ಮ್ ಮತ್ತ ಹೌದು.
ಹೋರ್ರಿ ನಿಮ್ಮ ನಿಮ್ ಕೂಡ ಬರ್ತೇನೆ ಬಾಡಿಗೆ ಕೊಡ್ಬೇಕು.
ಏ ಇಲ್ಲಿ ಬಾ ಅಲ್ಲೇ ದೋಸ್ತ, ಇಲ್ಲಿ ಬಾ ಅಲ್ಲೇ,
ಬಾರೋಲೆ ಬಾರೋ ಮರೆ.
ಹಾ ಹ್ಮ್ ಎಲ್ಲರೂ ಅರ್ಧ ಅರ್ಧ ಹಾಕ್ಬೇಕು.
ಇಲ್ಲಿ ಬಾ. ಹಾ ಹಾಕೊಂತ ಬಾ, ಇನ್ನ ಎರಡು ದೂರ ಐತಲೆ.
ಅಯ್ಯಪ್ಪ ಸಾಕಾಯ್ತು
ನೋಡ ಬಾಲೆ ಅಲ್ಲೇ.
ಏ ಬಡ್ಕಲ್ಲ, ಇಲ್ಲೊಂದ್ ಯಾವ್ದೋ ಮನಿ ಕಾಣತೈತಿ, ಸ್ವಲ್ಪ ನೀರಾರ ಕೇಳಂಬಾರಲೆ.
ಹಾ ಇದು ಕೂಡ ನೀರ
ಬಾ.
ಹಾ ನೀರ್ ಬಾಳ ಆಗೈತಿ ಬಾರಲೆ.
ಹ್ಞೂ ನೀರೋಶ್ ಬಾಳ ಆಗೈತೊಲೆ ನಮ್ಗ. ಬಾ ಇಲ್ಲಿ ಕುಂದ್ರು ಮನ್ಕಮಟ.
ಯಾರು ಮನ್ಯಾಗ
ಏ
ನಾ ಚಾಯ್ ತಂಪೈತ್ಲೆ, ನಾ ಇಲ್ಲೇ ಮುಕ್ಕೊಂಡ್ಬಿಡ್ತೀನಿ.
ಇಲ್ಲಿ ಮಕ್ಕತ್ಯಾ?
ಯಪ್ಪ ಬಾರಿ ಐತಿಲೆ.
ಹ್ಞೂನಲ್ಲೇ.
ಆಯ್ತು, ಇಲ್ಲೇ ಮಕ್ಳು ಇವತ್ತು ದಿವಸ ಇಲ್ಲೇ ಮಕ್ಕಳು ನಾಳೆ ಹುಡ್ಕಣ ಮತ್ ಮನಿ.
ಏ ಕೇಳಲ್ಲೇ, ನೀರೇಡ್ಸಾಗೈತಿ.
ನನಗ ಬ್ಯಾಗ ವಜ್ಜೆಗದ, ಕಾಲ್ ನುಸಾಕತ್ತಾವ, ನೀನೇ ಹೋಗು ಶೀರ್ಷ.
ಹ್ಮ್ ನಾ ಹೋಗುದಿಲ್ಲ ಹೋಗ್ಲಿ.
ಸಿದ್ಧ ನೀ ಹೋಗ್ಲೆ.
ಏ ಓಲೆ ನನಗೆ ಕಾಲ್ ನುಸಾಕತ್ತಾವ ನೋನು ಎಷ್ಟೊತ್ತನ.
ಏನು
ಲೇ ನನ್ ಕಾಲ್ ಬಾಯ್ತಾವ್ಲೇ, ಅಲ್ಲಿ ಮಟ್ಟ ಹೋದೆ ಅಂದ್ರ.
ನೀ ಹೋಗ್ಬಾಪ್ಪ, ಹೋಗು.
ಹ್ಮ್ ನನ್ ಕಾಲ್ ಸುಟ್ಟೇ ಬಿಡ್ತಾವ.
ಏ ನಾ ಹೋಗುಲ್ಲೆ,
ದುಡ್ಲಾಕ ಬಂದಿರ ಕುಂದ್ರಾಕ ಬಂದಿರಲ್ಲೇ?
ನಾ ಹೋಗಲೇ, ಏನಾಕತಿ?
ಏ ಸುಮ್ನೆ ಹೋಗ್ ಬಂದ್ಬಿಡ್ಲೆ.
ನೀ ಹೋಗಪ್ಪ.
ಏ ಹೇಳಲೆ ಅವ್ನಿಗೆ.
ಅವನು ಬ್ಯಾಗ್ ಹೊರ ಶಿಕ್ಷೆ ನನಗೆ ಹೋಗಂತೀರ?
ಏ ನಮ್ಗೇನ್ ಹೊಡ್ಸಿಲ್ಲ ನೀ ಏನು?
ಆಯ್ತು ಮತ್ತೆ ಇಲ್ಲೇ ಮಕ್ಕಳು ನಂಗೆ ಮಾಡೋದು.
ಏ ಹೋಗಲೇ, ನೀರ್ ಇಸ್ಕೊಂಡ್ ಹೋಗಂದಿಸ.
ಹೋಗಲೇ.
ಏ ನೀವು ಹೋಗ್ರಿಲೇ.
ಏ ಹೋಗ್ಬಾ ಹೋಗು.
ನೀ ಕುಡಿಯಲ್ಲನ?
ಇಲ್ಲ ನಾ ಕೊಡಲ್ಲ ತೋರಿ, ನೀವು ತಗೋ ಕುಡಿ ಹೋರಿ.
ನಾವ್ ತಂಡ ನೀ ಏನು ಕೇಳ್ಬಾರ್ದ.
ಏ ಕೇಳಲ್ಲ ಹೋರಿ.
ಏ ಸಿದ್ಧ ಹೋಗ್ಲಿ, ನೀರ್ ತಂಬೋಗ.
ಹೋಗ ನಿಮ್ಮ ಅವನ ಗುಡ್ಡಗ ತಿಂದ ಕೇಶ ನನಗೆ ಹೇಳ್ರಿ ಅವ್ನು.
ಯಾಕಲೆ ನಿಮ್ಮ ಮೌನ ಅಂತಿ? ಏ ಹೋಗ್ಲೇ ದೋಸ್ತ.
ಹೋರಲ್ಲೇ ನಮ್ಮ ಮಕ್ಕೋತ್ ಆರಾಮ್
ಜಲ್ದಿ ಹೋಗಪ್ಪ,
ಹಾ
ಶಿಸ್ತಿನಾಗ.
ಹೋಗ್ಬಾ ಜಲ್ದಿ ಹೋಗ್, ಮುಂದಕ್ಕೆ ಹೋಗಿ ಹಂಪರ್ಕೊಂಡ ಕಡೆ. ಏ ಸಿದ್ಧ ಹೋಗಲೇ ನೋಡ.
ಏ ನೀ ಹೋಗಲೇ.
ಏ ಅಂತ ಕೃತಿ ಬತ್ತು ಅವ್ನು ಎಂತ ಕರ್ಕೊಂಡ್ ಬಂದಿನ.
ಏ ತಮ್ಮ, ಯಾವ ಒಲೆ ಅವ? ಸಂಸಾರಸ್ಥರ ಮನಿಗಳಾವಿಲ್ಲಿ.
ಹೋಗ್ಲೇ, ನೀನ ಹೋಗು.
ಏ ಯಾವ ಒಲೆ ಅವ?
ಯಾವ ಅವನು ನಮ್ಗೆ ಅಲ್ಲೇ ಅಂತಲ್ಲ ಸಿಕ್ಕ ಸುಳ್ಳೆ ಆ ಕಡೆ.
ಏ ಏ ಮನೆಯವ ಗಪ್ಪು
ಮನಿ ಹೋಗೋಣ.
ಗಪ್ಪು ಅಂದ್ರಲ್ಲೇ ನೋಡು.
ಯಾವ ಒದರಾಡವ? ಯಾಕ ಇಲ್ಯಾಕ ಬಂದಿರಿ ಮನಿ ಮುಂದ? ಆ ಗೊತ್ತಾಗಲ್ಲ? ಏ ಯಾರು ಒಲೆ ನೀವು? ಇಲ್ಯಾಕ? ಇಲ್ಲಿ ಏನ್ ಏನ್ ಕಾಣುತ್ತಿದು? ಸಂಸಾರದ ತೋಣೆ ಅದು ಒಲೆ ಇದು.
ಏ ಇಲ್ರಿ ಕಾಕಾರ, ನೀರ್ ಕೊಡ್ರಿ ಕುಡ್ಲ್ಯಾಕ.
ನೀರ್ ನೀರ್
ಇದು ನೀರ್ ಕುಡಿಯವ್ರ ನೀವು?
ಹಾ ರೀ, ಸ್ವಲ್ಪ ಲೇಟ್.
ಇಲ್ಲಿ ಬಂದ್ರ ನಮ್ಮ ಮನ್ಯಾಗ ಬಂದ್ ಜಗಳ ತಕ್ಕೊಂಡು ನೀ ನೀರ್ ಕುಡಿಯವ್ರ ನೀವು?
ಏ ಜಗಳ ಇಲ್ರಿ, ಸುಮ್ ಕೂತೀವಿ ನಾವು, ಸಣ್ಣ ಗಿಡ ಅದಲ್ರಿ ಕೂತೀವ್ರಿ.
ನೀರೆರಡು ಸಗಿ
ಮತ್ತೇನಿದು ಜಗಳ? ಮನ್ಯಾಗ ಕೂತೀವ್ ನಾವು ತಂಪ.
ಜಗಳ ಅಲ್ಲ.
ಊರ್ ಬಿಟ್ಟು ಬಂದೀವ್ರಿ.
ಏ ಊರ್ ಬಿಟ್ಟು ಊರ್ ಬಿಟ್ಟು ಬಂದಿರಂದ್ರೆ ನೀವು ಇಲ್ಲಿ ಹೇಳ್ರಿ, ಯಾರೋ ಏನು ಎಲ್ಲಿಯವ್ರು ಬಂದಿರೋ?
ಇಲ್ರಿ, ಕೆಲ್ಸಕ್ ಬಂದೀವ್ರಿ. ಇಲ್ರಿ ಇಲ್ರಿ, ನಾವು ಹೇಳದಾರ ಕೇಳ್ತೀರಿ ನಾನು
ಹಾ, ಮನ್ಯಾಗ ನಮ್ಮ ಮನೆಗಳದಾಗ ಮಕ್ಳದಾವ. ನೀವು ನಿಮ್ಮ ಮಾರಿ ಮಕ್ಕಟ ನೋಡಿದ್ರ ನೀವು ಎಲ್ಲಿಂದ ಬಂದಿರೋ ಗೊತ್ತಾಗಲಾಗ್ಯದ.
ಮಕ್ಕಳಲ್ಲಿ ಹೇಳದಾರ ಕೇಳ್ತೀರಿ.
ಓ ಏನ್ರಿ ನೀರ್ ಕೊಡ್ರಿ, ನೀರ್ ಕೊಡ್ರಿ ನಮಗ್ ಕುಡ್ಲ್ಯಾಕ.
ಬಂದ್ರ ಬರ್ರಿಲಿ,
ಹೇಳ್ರಿ ನೀವು. ಇದು ನೋಡಿ ಈಗ ಬಕೆಟ, ಇದು ಚಾಪಿ, ಚಾದರ, ಬ್ಯಾಗ ಏನೇನ ಕಾಣಾಕತ್ತಾರ.
ಏ ಬರ್ರಿಲೆ. ಊರ್ ಬಿಟ್ಟು ದುಡ್ಯಾಕ್ ಬಂದೀವಿ ಅಂದ್ರ ನಾನು ಪಿ ಎಸ್ I
ಏನ್ ಹೇಳಕತ್ತಾನ ಇವನು?
ನೀರ್ ಕೇಳಲ್ಲ ಹೋ ಮಕ್ಳು
ಇದೀನ್ರಿ.
ಏಯ್ ಏನ್ ಮಾತಾಡ್ತಿರಲ್ಲ?
ಕರ್ಕೊಂಡು.
ಅಲ್ರಿ, ನಾ ಪಿ ಎಸ್ I ಇದೀನ್ರಿ, ಇವ ಆರ್ಮಿ ಅದನ್ರಿ.
ಹ್ಮ್ ಹ್ಮ್
ಇವ ಏನೈತೆ ನಮ್ ಕೈಯಾಗ ಸೆಕ್ಯೂರಿಟಿ ಅದಾನ್ರಿ.
ನಾವಿಬ್ರು ಹ್ಞೂನ್ರಿ. ಅದಕ್ಕ ರೂಮ್ ಒಂದ್ ರೂಮ್ ನೋಡಕ್ ಬಂದಿದ್ದೀವ್ರಿ.
ಏ ಸುಳ್ಳು. ಏ ಗಪ್ ಕುಂದ್ರಲ್ಲ ಅವನು.
ಲೇ ಪಿ ಎಸ್ ಅಲೇ, ಒಂದು ಗುದ್ದದೆ ಅಂದ್ರೆ ಬಡಗಿನ ಒಳಗ್ ಹೋತ್ ಮಗನೇ ನಿಂದು.
ಏ
ಕುಡ್ದು ಬಂದ್ರೆ ನೀವು ಮಾರಿ ನೋಡಿ, ಮಾರಿ
ಏ
ಮೂಸ್ ನೋಡ್ ಬರ್ರಿ.
ಮುಚ್ಚಿ ನೋಡ್ಲೆ, ಹಾಲು ನೋಡ್ರಿ ಅಲೇ, ಹಾಲು ಎಸ್ ಹಗಲಾಯ್ತು, ಹಾಲು ತಿಕ್ಕಲಾರ್ದೆ. ಮಾರಿ ನೋಡ್ರಿ, ಮಾರಿ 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 ನೋಡ್ರಿ.
ಓ ಕಾಕಾರ ಹೆಂಗೆ ಮಾಡ್ತೀರಿ?
ನಂಗ್ ಮಾರ್ರಿ.
ಹಾ,
ಏ ಮಾರಿ ಒಳಗ್ ಬಂದ್ರಿ ಎಲ್ಲೇ ಇಲ್ಲಿ ಗಪ್ ಕುಂದ್ರಲ್ಲ, ಸ್ವಲ್ಪ ನೀರ್ ಕೊಡ್ರಿ ಹೋಗ್ತೀವಿ ನಾವು.
ಇವ ಯಾರು ಚೀರಾಡ್ತಾನೋ ಒಲೆ, ಅವ ಎಲ್ಲಿ ಅವ?
ಏನ್ರ ಊಟಕ್ಕಿದ್ರೆ ಹೊಟ್ಟೆಗೆ ಹಾಕೊಂಡ್ ಬರಲ್ಲ.
ಇವ್ರೊಬ್ರು ನಮ್ ದೋಸ್ತರ್ರಿ.
ಇದು ರೀ, ನಮ್ಮಿಬ್ಬರಿಗೆ ಫಿಲ್ಟರ್ ನೀರ್ ಕೊಡ್ರಿ, ಹಂಗ ಬ್ಯಾರದ ನೀರ್ ಕೊಡ್ರಿ.
ಅವನಿಗೆ ಚರಂಡಿ ಕೊಟ್ಬಿಡ್ರಿ ಸುಮ್ಮ.
ಇವಂಗ ಜಳಕ ಮಾಡೋ ನೀರ್ ಕೊಡ್ರಿ.
ನೀವು ಯಾ ಲೇ ನೀವು ಯಾರು ಅನ್ನೋದೇ ಗೊತ್ತಿಲ್ಲ, ಮತ್ತ ಮ್ಯಾಲ ನಿಮಗ್ ಫಿಲ್ಟರ್ ನೀರ್ ತಂದು ಕೊಡ್ಲ್ಯಾ?
ಯಾರು ಯಾವ
ದೋಸ್ತ
ಏ ಇಲ್ಲಿ
ನಮಗೆ ಬಾಯಿ ನೀರು ಸಾಲಲಾಗ್ಯಾವ.
ದೋಸ್ತ ಸೋಲೆ ಸ್ವಲ್ಪ ಊಟಕ್ಕೆ ಏನ್ರ ಐತ ಹಾಕೊಂಬ.
ಏನು? ಹ್ಮ್ ಮದುವೆ ಎಲ್ಲ ಮನ್ಯಾಗ ನಿಮ್ಮ?
ಏ ದೋಸ್ತ, ಸ್ವಲ್ಪ ಚಿಕನ್ ಮಟನ್.
ಹ್ಮ್ ಚಿಕನ್ ಮಟನ್ ಏನ್ ತಿಂದ್ರಲ್ಲ ಇಬ್ರು? ಹ್ಮ್ ಕಬುದ್ರೆ ನಾವು ಆಟ ಹಚ್ಚಾರ ನಾವು, ನಾನು ಸಾಕಾಯ್ತು ಕೇಳಿ ಕೇಳಿ ಕಬುದ್ರೆ. ಏನು ಕಾಕರ, ಇಲ್ಲಿ ನಿಮ್ಮ ಊರ್ ಬಲ್ಲಿ ಡ್ಯಾಮ್ ಅಲತ್ತಲ್ರಿ, ಅಲ್ಲಿ ಪೈಪ್ಲೈನ್ ಮಾಡ್ತೀರಿ ನಾವು, ಕೆಲ್ಸಕ್ ಬಂದೀವ್ರಿ.
ಓಹೋ ಅದು ಹ್ಮ್
ಮನುಷ್ಯರ ಅದಕ್ಕಲ್ಲಿ ದಿನ ಹೊಡ್ಕ ಸಾಕಾಗ್ರಿ. ಬಸ್ ಸ್ಟ್ಯಾಂಡ್ ಮಕ್ಕೊಂದಿರಿ ನಿನ್ನೆ ರಾತ್ರಿ ರೀ.
ಏ ಅವನು
ಅದಕ್ಕೋಸ್ಕರ ಸ್ವಲ್ಪ ನೀರ್ ಕೊಡ್ರಿ, ಕುಡ್ದು ಹೋಗ್ತೀರ ಕಡೆ ನಾವು. ಅವ್ನ ಅವ್ನ ಎರಡು ಬಾಳ ಮಿಂಟ್ರಿ ಅವ್ರಿ.
ಆ ಅದೇ ಅತ್ತಿನ.
ಹ್ಞೂ ಹಾ ರೀ, ನೀರ್ ಕೊಡ್ರಲ್ಲ.
ನೀರ್ ಕುಡಿತಾ ಕುಂದ್ರು.
ಹಾ
ನೀ ಏನ್ ಮಾಡ್ತಿ ಕೆಲ್ಸ?
ನಾ ರೀ ಸಿವಿಲ್ ಇಂಜಿನಿಯರ್ ರೀ.
ಹಾ ಹಾ, ಸಿವಿಲ್ ಇಂಜಿನಿಯರ.
ಹಾ ಹಾ ರೀ.
ಓಹೋ ಅದು ಆ ಇದೇನ್ ಮಾಡ್ತಾ?
ಮೊನ್ನೆ ಆಲಿಮಟ್ಟಿ ಡ್ಯಾಮ್ ಹೊಡೆದಿತ್ತಲ್ರಿ, ಇವನ ಒಂದ್ ಕೆಟ್ಟ ಬಿಲ್ ಬಿಟ್ಟನ್ರಿ ಹೊಡೆದ.
ಹಾ,
ಹಾ ದೊಡ್ಡ ದೊಡ್ಡ ಕೆಲಸ ಮಾಡ್ತೇನ್ರಿ.
ಅಲ್ಲಿ ಒಲೆ ಕೆಲಸ ಏನ್ ಮಾಡ್ತಾನ ಇವ ಕೆಲಸ
ಇವ ರೀ ಮಾಲ್ ಕಳಿಸ್ತಾನ್ರಿ.
ಇವ?
ಹ್ಞೂ ಮಾಲ್ ಕಳ್ಸಿ ಕೊಡ್ತಾನ್ರಿ.
ಏ ನಾನ್ ಏನ್ರಿ
ಹಾ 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 ಹಾ
ಹಾ
ಆ ಡ್ಯಾಮ್ ಇರಲ್ರಿ, ಗೇಟ್ ತೆಗಿತೀವ್ರಿ, ಗೇಟ
ಹ್ಮ್
ಹಾ ಅವ್ರು ಕೆಲ್ಸಕ್ಕೆ ಎಲ್ಲಿ ಹೋಗಿರ್ತಾರಲ್ರಿ,
ನೀರ್ ಬಿಡುದು.
ಹಾ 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 ಓ ತೆಳ ತೆಳಗ ಇವನಿಗೆ ಬಂಟ ಕೊಡ್ತಾರ ಏನಲ್ಲಿ?
ಡೆಲಿವರಿ ಹೋಗಿರ್ತಾರ ಹೆಂಡತಿ, ಅವಾಗ ಅವ್ರು ಹೋಗಿರ್ತಾರಲ್ರಿ, ಅವಾಗ ತೆರಿತಾನ್ರಿ ಗೇಟ್ ಇವ. ಹಾ ಹಾ ರೀ. ಹಾ
ಹ್ಮ್ ಬರಬರಿ.
ನೀವ್ ಬರ್ತೀರೇನ್ರಿ ಗೇಟ್ ತೆಗಿಯಾಕ?
ಅದ್ ಬಿಡ್ರಿ, ಗಪ್ ಕುಂದ್ರು.
ಹ್ಮ್ ಮಗನೇ ನಿನ್ನ ಗೇಟ್ ತೆಗಿತೀನ, ಏನ
ಮಾಡಕ್ ಬರ್ತಿದ್ರಿ.
ಏ
ತಿಳಿದ್ ಒಲೆ ನೀ ಬಾ ದೊಡ್ಡ ಮಾತಾಡಕತ್ತೆ.
ಹೋರ್, ನಿಮ್ ಗೇಟ್ ತಕೋರಿ.
ಏ ಗಪ್ ಕುಂದ್ರು ಶಿರ್ಷ.
ನಿಮ್ ಮನಿ ಈ ಮನಿ ಬಾಕ್ಲಾಗ ಗೇಟ್ ತಕೋ.
ಏ ಹೋಗ್ ಬ್ಯಾಡ, ನಾವು ಕುಡು
ನಿಮ್ ಮನಿ ಬಾಕ್ಲ ಮುಚ್ಚೋಲೆ.
ಏಯ್ ಹೋರಿ ಒಲೆ ನೀವು ಹೋರಿ, ನೀರ್ ಕೊಡಲ್ಲ.
ಹೋಗಾಗಲ್ಲ. ನೀರ್ ಕೊಡ್ರಿ, ನಮ್ಮ ಹುಡುಗರು ನೀರ್ ಸಿಗೋದ್ ಕೊಡ್ರಿ, ನೀರ್ ಕೊಡ್ರಿ.
ಹಂಗ್ ಮಾಡಕ್ ಹೋಗ್ಬೇಡ.
ಎಷ್ಟು ದೊಡ್ಡ ಮಾತಾಡ್ತಾನ ಒಲೆ ಅವ.
ಹಂಗ ಮಾಡಾಕ್ ಹೋಗ್ಬೇಡ್ರಿ, ನೀರ್ ಕೊಡ್ರಿ.
ಹಾ
ಏನ್ರ ಚಿಕನ್ ಊಟ ಇಲ್ಲ, ಚಿಕನ್ ಊಟ.
ತಮ್ಮ ಸಮಾಧಾನ ಕುಂದ್ರು, ಇವ್ ಕುಂದ್ರು ಶಿವಕ.
ಹಾ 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 ಏ ಗಪ್ ನೋಡು ನಾವು.
ಏ ಏ ಅಲ್ಲೇ ನೀರ್ ನೀರ್ ಅಂತ
ನೀರ್ ಕೊಡ್ರಿ.
ನನ್ ಕೊಡ್ರಿ ನನಗ.
ಹೇಳ್ಸಿ. ಏ ಇಬ್ರು ಜನ ಕೊಡ್ರಿಲೇ.
ಏಯ್ ಏನ್ ಹೊತ್ತು ಸುಳಿ ಮಗ ಅದು ಲೇ ನೀ?
ಏ
ಏಯ್ ಎಲ್ಲಿ ತಂದಿವಲ್ಲ ಗೊಳ ಮಾಡ್ಕೊಂಡು
ಕಾಲ ಹೊಡ್ಸಿಲ್ಲ ಏನೋನ
ಮೈ ಎಲ್ಲ ಹೊಲಸು ನೋಡಿಗ, ಪೂರಾ ಮೈ ಈಗ ಚಡ್ಡಿ ಎಲ್ಲ ಕೆಂಪಾಯ್ತು ನೋಡು.
ಹೊಡ್ತಾರ ಹಿಂಗೆ ಹೊಡ್ದೆ ಹೇಳ್ತೇನು. ಏ ಇಲ್ಲ ತೋರಿ ಸಣ್ಣ
ಏನ್ ತಿಂದು ಬಂದ್ರಿ ಹೇಳ್ ತಿಂದ್ರಿ ಏನು ಒಟ್ಟು ಕೆಂಪು ನೋಡಿಗ.
ಗಪ್ಪಂದ್ರಿ ಎಲ್ಲ. ಏ
ನೀರ್ ತಿನ್ನಲ್ರಿ ನಾವು.
ಒಟ್ಟು ನಾಡಿ ನಾಡಿ ಗೀಡಿ ಎಲ್ಲ ನೋಡು. ತು ತು ತು
ಏ ಮ್ಯಾಗ ಹೋಗ್ತಾರಲ್ಲ ಏನ್ ಚೆನ್ನಾಗಿದ್ರಿ ಕೊಡಿ ಪಟ್ನೆ ಕೊಡು ಹೋಗ್ಬೇಕ್ರಿ.
ಚಡ್ಡಿ ಇದು ಒಂದೈತೇನ್ರಿ?
ಚಡ್ಡಿ ಅವ್ ಇಂತಾವೆ
ಶಿರ್ಷ ಮನೆ ಹುಡ್ಕಾಡ್ಬೇಕು, ಮನೆ ಹುಡ್ಕಾಡ್ಬೇಕು, ನಡಿ ಹೋಗ್ಬೇಕ್ರಿ ಅವ್ನ್ ಬರ್ಕೊಂಡು.
ಹಾ ಸರಿ ಕುಡಿತೀನಿ ಸರಿ.
ಹಾ
ಸರಿ ತಗ.
ಇವ್ರಿ ಕಾ
ನಾವೊಂದ್ ಸ್ವಲ್ಪ ಕೊಡಸ್ತಾವಲೆ,
ಹೇಳಕತ್ತಾನಲ್ಲವ.
ಇಲ್ಲ ಇಲ್ಲಲ್ರಿ
ನಿಮ್ ತೆರಿಗೆ ತೋರಿ, ಯಾರಿಗೆ ಬೇಕು ನೋಡ್ರಿ. ತಗೋ ನಿಮ್ ತೆರಿಗೆ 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 ಅಂತ ಏನು
ಹ್ಞೂ ನಾವು ನಾವೇ ಫಿಲ್ಟರ್ ನೀರು ಕುಡಿಯಲ್ಲ, ನಿಮಗ್ ಫಿಲ್ಟರ್ ನೀರು ತಂದು ಕೊಟ್ಟಿನಿ.
ನಾವೊಂದ್ ಸ್ವಲ್ಪ ನೀರ್ ತಂಬ
ಏಯ್ ಹೋರ್ ಒಲೆ ಆ ಕಡೆ ಹೋರ್.
ಶಿರ್ಷ ಮನುಷ್ಯ ಏನೇನಿಲ್ಲ ಹಂಗೆ ಹೋಗುತ್ತೆ ಚರಿಗೆದು ಕೂರ್ನಾಗ ಹೋಗಿದ್ರಲ್ಲ ಏನ್ ಮುಗಿತ್ತು?
ಮತ್ತೆ ಕುಡುದಕ್ಕ ನಂದು ಮುಗೀತು. ಮತ್ತೆ ಸಂಡಸ್ಕುಂತ ಚರ್ಗಿ ತಗೊಂಡು ತಕ್ಕೊಂಡ್ ಒಳ ಬಂದ್ಬಿಡ್ತೀವಿಲ್ಲ
ಮುಗಿತ ನೋಡಿ.
ಇದು ಸಂಡಾಚಾರಿಗೆ ಆ ಮಗನೇ, ಎಲ್ಲಾ ಮಗನೇ.
ನಮ್ಮೂರ್ ಕಡೆ ಅಂತ.
ಇಲ್ ತೋರಿ ಕಾಕಾರ ಸಣ್ಣನಾರಿ.
ಏ ಕಾಕ ನೀರ್ ತಂಬ ಹೋಗ್ರಿ, ನಮ್ಮ ಸ್ವಲ್ಪ
ಏಯ್ ಏನ ಜಪಾನ್ದಾಗ ಹುಟ್ಟಿಯನು ಒಲೆ ನೀ?
ಇಲ್ರಿ, ಅಮೇರಿಕಾದಾಗ ಹುಟ್ಟಿನಿ.
ಹ್ಮ್
ಏನು ಏನ
ಶಿರ್ಷ ಗಪ್ ಕುಡ್ದ ಕೂತ್ಲೆ ಅವ್ನು ಅವನು ಕಾಕರ ಹೋಲ್ ಬಿಡ್ರಿ, ಅವರು ಸಣ್ಣವ್ರ ಅದಾರ್ರಿ. ನಾವು ಮನಿ ಹುಡ್ಕಾಳ್ತೀವಿ ಬಾಡಿಗೆ, ನಾಲ್ಕು ಸಾವಿರ ಕೊಟ್ರು ಬಾಡಿಗೆ ಸಿಗಲ್ಲ ಮನಿ.
ಸಾವಿರ ಕೊಟ್ರು ಬಾಡಿಗೆ ಸಿಗಲಾಗ್ಯಾವ.
ಹ್ಞೂ ರೀ, ಮೂರ್ ದಿನ ಐತ್ರಿ ಬಸ್ ಸ್ಟ್ಯಾಂಡ್ ಮಕ್ಕೋತೀವಿ.
ಹ್ಞೂನ್ರಿ, ಮೊನ್ನೆ ಒಬ್ಬಂಗ ಬಂಗಾರ ಚೈನಾ ಕೊಡ್ತೀನಿ ಕೊಡೋದು ಕೊಲ್ಲಿಲ್ರಿ ಅವ.
ಎಲ್ಲಿ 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 ಬಂಗಾರ ಚಿನ್ನ?
ಸುಮೇರಲ್ಲಿ ಅವತ್ ರಾತ್ರಿ ನಿಂದು ಕಳೆದ ತಂದಿಲ್ಲ, ಅದನ್ ಕೊಡ್ತೀನಿ.
ಹ್ಮ್ ಅದೆಲ್ಲ ಯಾಕೆ ಹೋಗುತ್ತಲೆ ಬಿಡು ನೋವುನ. ಕಾಕರ ನಾವ್ ಹೋಗ್ತೀವಿ, ಅವ್ನು ಒಂದ್ ಗ್ಲಾಸ್ ಕೊಡ್ರಿ ನೀರು, ಹೋಗ್ತೀವಿ ನಡ್ರಿ.
ಏಯ್ ಏಯ್ ಕುಂದ್ರ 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 ಕುಂದ್ರ.
ಹಾ ಯಾಕ್ರಿ?
ಮನಿ ಕಡೆ
ನಾಲ್ಕು ಸಾವಿರ ರೂಪಾಯಿ ಕೊಟ್ರು ರೂಮ್ ಬಾಡಿಗೆ ಸಿಗಲಾಗ್ಯಾವ.
ಹ್ಞೂ ರೀ ಸಿಗಲ್ಲ ರೀ, ಏನ್ ಮಾಡ್ತೀರಿ?
ಒಂದ್ ಆದ ಮನಿ ನೋಡ್ತೀರಿ ಆನು?
ಹಾ
ಒಂದ್ ಮನಿ ಆದ ನೋಡ್ತೀರಿ?
ಮನೆಗೆ ಏ ಎಲ್ರಿ?
ಹಾ ನೋಡಕತ್ತೀರಿ?
ಹ್ಞೂ, ಎಲ್ಲಿ ತೋರ್ಸ ಬರ್ರಿ.
ಏ ಏ ಇವ ರೂಮ್ನ್ಯಾಗ ಏನೋ ದಾಂದ್ಲಿ ಗಿಂದ್ಲಿ ಮಾಡ್ದಪ್ಪ ಅಂದ್ರ ನೋಡ್ ನಿನ್ ಮೇಲೆ ನಾ ಸೀದಾ ನಿನ್ನ ಇಂಜಿನಿಯರ್ ಪಗಾರ ಕಟ್ ಮಾಡಿಸ್ಬಿಡ್ತೀನಿ ನಾ ಅಲ್ಲಿ.
ಏ ಇಲ್ರಿ ಏನಿಲ್ಲ.
ಹಾ ಮ್ಯಾಲ ದೊಡ್ಡ ಕಾಂಟ್ರಾಕ್ಟರ್ ನಮಗೆಲ್ಲ ಪರಿಚಯ ಅವ್ರು ಅಲ್ಲಿ ಮ್ಯಾಗ ನಡೆದಿದ್ ಕಾಂಟ್ರಾಕ್ಟ್ ಕೆಲಸ.
ಎಲ್ಲಿ ಐತ್ ಬರ್ರಿ, ತೋರ್ಸ್ ಬರ್ರಿ.
ನಡ್ರಿ, ಫಸ್ಟ್ ತೋರ್ಸ್ಬಾರ, ಆರಾಮ್ ಮುಕ್ಕೋತೀವಿ.
ಬರ್ರಿ ಜಲ್ದಿ ಬರ್ರಿ. ಮನೆ ಒಳಗೆ ಇಲ್ಲೇ ಅನ್ರಿ,
ಏಯ್ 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 ಎಲೆ ಅವನ.
ಇಲ್ಲೇ ಅನ್ರಿ ಮನಿ.
ಏಯ್ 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 ಎಲ್ಲಿ ಹೋಗ್ತೀವಲೇ?
ಏ ಶಿರ್ಸಿ
ಯಾರ ಮನೆಗೆ ಹೋಗ್ತೀರಿ ನೀವು?
ಏ ಯಾವ
ಕರ್ಕೊಂಬಾರೋಲೆ ಅವನಿಗೆ. ಏ ಕರ್ಕೊಂಬ ಕರ್ಕೊಂಬ.
ಏ.
ಏ ಕುಂದ್ರಿ.
ದೋಸ್ತ, ನಾಳಿಂದ ನೀನ ರಂಗೋಲಿ ಹಾಕ್ಬೇಕಾ ಇಲ್ಲಿ?
ಹ್ಮ್ ಕಸ ನೀನೆ ಹುಡುಕ್ಬೇಕು, ಬಾಂಡೆ ನೀನೆ ತಿಕ್ಬೇಕು, ಹೊಡಿಬೇಡ ಅಲ್ಲಿ.
ಈಗ ಗಪ್ ಕುಂದ್ರಿ. ಏ ಮನೆ ಹಿಡಿಯ ಬೇಡ. ಏ ನೀನು ಮತ್ತೆ ಹೇಳ ಕೇಳು, ಮನಿ ಹಿಡಿಯ ಬೇಡ.
ಹ್ಮ್
ಮತ್ತ್ ಮುಚ್ಚ ಕುಂದ್ರಲ್ಲ ಇಬ್ರು.
ತಮಗಳ ಮನಿ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಮನಿ ತೋರಿಸ್ತೀನಿ, ಮನಿ ನೋಡ್ರಿ.
ಹಾ ರೀ ಹಾ ರೀ.
ನೋಡ್ದ ಬಳಕ ಎಲ್ಲ ಮಾತುಕತೆ ಅಲ್ಲೇ.
ಏ ಬರ್ರಿ ಬಗುಡ್ತೀರಿ, ಬರ್ರಿ ಬರ್ರಿ.
ಇದೆ ಇಲ್ರಿ.
ಏ ಅಲ್ಲ ನಡಿ ಯಾಕಡೆ
ಏ ದೊಡ್ಡ ಮನಿ ಕಟ್ಟಿವ ಅಲ್ಲಿ,
ಬರ್ರಿ. ಮತ್ತೆ ಹಂಗೆ ಹೊಂಟ್ರಲ್ಲ.
ಚರಿಗೆ ಇಟ್ಟು ಬರ್ತೀನಿ ಮನ್ಯಾಗ.
ಹಾ ಜರಿ ಬರ್ರಿ ಬರ್ರಿ.
ಬರ್ರಿ,
ಭಾಳ ದೂರ ಅದನ್ರಿ ಮನಿ?
ಇಲ್ಲೇ ಅದ.
ಹಾ ನಡ್ರಿ.
ಎಲ್ಲೈತ್ರಿ?
ಮ್ಯಾಗಿನ ಓಣ್ಯಾಗೆ ಕಟ್ಟಿವಿ ಇಲ್ಲಿ. ಇದು ಹಳಿ ಮನೆ ಅದಲ್ಲ ಇಲ್ಲಿ ನಮ್ಮದು.
ಬರ್ರಿ. ಬರ್ರಿ.